ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ ಏನಂತಂದ್ರೆ, ಮೊನ್ನೆ ಏನು ಎಂಟುನೂರ ನಲವತ್ತೆರಡು ಸರ್ವೆ ನಂಬರಲ್ಲಿ ಎಂಬತ್ನಾಲ್ಕು ಮನೆಗಳಿದ್ದವು. ಅವನ್ನು ನಾವು ಸುಪ್ರೀಂ ಕೋರ್ಟ್ರ ಆದೇಶದಂತೆ ನಾವು ನಮ್ಮ ಅಧಿಕಾರಿಗಳಾಗಲಿ ತಹಶೀಲ್ದಾರ್ ತೆರವುಗೊಳಿಸಿದ್ದಾರೆ. ಇವತ್ತು ಮುಖ್ಯವಾಗಿ ಕ ತಮ್ಮೆಲ್ಲರೂ ಕರೆದಿದ್ದ ಉದ್ದೇಶ ಇಷ್ಟೇ, ಆ ಎಂಬತ್ನಾಲ್ಕು ಬಡ ಕುಟುಂಬಗಳಿಗೆ ನಾವು ಏನು ಆಶ್ರಯ ಕೊಡ್ತೀವಿ ಅಂತ ಹೇಳಿ ನಾವೆಲ್ಲರೂ ವಿಚಾರ ಮಾಡಿದ್ದೀವಿ. ಅದನ್ನು ನಾವು ತಿಳ್ಸೋಕೆ ಇವತ್ತೊಂದು ಸುದ್ದಿಗೋಷ್ಠಿ ಮಾಡಿದ್ದೀವಿ. ಇವತ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಆದಮೇಲೆ ಇದು ಆರ್ಡರ್ ಆಗಿದ್ದು ಆಗಿದ್ದು ಭಾಳ ವರ್ಷ ಆಯಿತು. ನನ್ನ ನಜರಿಗೆ ನಾನು ಮುಂಚೆ ಅಧ್ಯಕ್ಷ ಇದ್ದಾಗೂ ನನ್ನ ನಜರಿಗೆ ಬಂದಿತ್ತು. ಆವಾಗೂ ನಾವು ನಮ್ಮ ಪುರಸಭೆಯಿಂದ ನಾವು ದುಡ್ಡು ಖರ್ಚು ಮಾಡಿ ಹೈಕೋರ್ಟಿಗೆ ಹೋದೆವು. ಅಲ್ಲಿ ಆವಾಗಲೇ ಏನಾಗಲಿಲ್ಲ. ಮುಂದೆ ಏನು ಪ್ರೊಸೀಜರ್ ಆಯಿತು ಅದು ನನಗೆ ಇದು ಇಲ್ಲ. ಇದು ಆದ ನಾ ಮತ್ತೆ ಆದ ಮೂರು ತಿಂಗಳಲ್ಲಿ ಯಾವಾಗ ಇದು ಮತ್ತೆ ಸುಪ್ರೀಂ ಕೋರ್ಟ್ನಿಂದ ನೋಟಿಸ್ ಬಂತು, ಲೋಕಲ್ ಕೋರ್ಟ್ನಿಂದ ನೋಟಿಸ್ ಬಂತು. ಅವಾಗೂ ಮತ್ತೆ ನಾವು ಎಂಟು ಸುಮಾರು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವು ಸುಪ್ರೀಂ ಕೋರ್ಟಿಗೆ ಹೋದೆವು. ಸುಪ್ರೀಂ ಕೋರ್ಟಲ್ಲಿ ನಮ್ಮ ಅಪೀಲ್ ರಿಜೆಕ್ಟ್ ಆಯಿತು. ಅದು ಆದಮೇಲೆ ಮತ್ತೆ ನಾವು ನಮಗೆ ಅರೆಸ್ಟ್ ವಾರೆಂಟ್ ಆಯಿತು, ನನಗಾಯಿತು, ನಮ್ಮ ಚೀಫ್ ಆಫೀಸರ್ಗಾಯಿತು, ಡಿ ಸಿ ಅವ್ರಿಗಾಯಿತು. ನಾವು ಡಿ ಸಿ ಅವ್ರಿಗೆ ಹೋಗಿ ನಮ್ಮ ಮಾನ್ಯ ನ್ಯಾಯಾಧೀಶರಿಗೆ ನಾವು ಮೂರ್ನಾಲ್ಕು ಸಲ ಹೋಗಿ ನಾವು ಮನವಿ ಮಾಡ್ಕೊಂಡು ಬಂದೆವು. ಸರ್, ದಯವಿಟ್ಟು ನಾವು ಹೆಂಗಾರ ಇದು ಇತ್ಯರ್ಥ ಮಾಡ್ತೀವಿ, ನಮ್ಗೆ ಅವಧಿ ಕೊಟ್ರೆ ನಾನು ಕಾಲಾವಕಾಶ ಕೊಟ್ಟಣ. ಅವ್ರು ಎರಡು ಮೂರು ಸಲ ನಮ್ಗೆ ಕಾಲಾವಕಾಶ ಕೊಟ್ಟರು. ಕಾಲಾವಕಾಶ ಕೊಟ್ಟ ಬಳಿಕ ಶಾಸಕರು ಹೋಗಿ ವಿನಂತಿ ಮಾಡ್ಕೊಂಡ್ರು ಯಾರಿಗೆ, ನಮ್ಮ ಮಾನ್ಯ ನ್ಯಾಯಾಧೀಶರಿಗೆ. ಅವರು ಅವ್ರ ಮಾತಿಗೆ ಕಿವಿ ಕೊಟ್ಟು ಅವರು ಒಂದು ಡೇಟ್ ಎಕ್ಸ್ಟ್ರಾ ನಮ್ಗೆ ಡೇಟ್ ಕೊಟ್ಟರು. ಕೊಟ್ಟ ಬಳಕು ಅದು ಯಾಕೋ ಈ ನಾವು ಏನು ಮಾಡ್ಬೇಕಂದಿದ್ದೆವು ಈ ಬಡವರಿಗೆ, ಆಮೇಲೆ ಅದು ಮಾಲೀಕರಿಗೆ ಒಂದು ಏನು ಹೊಂದಾಣಿಕೆ ಮಾಡ್ಬೇಕಂತ ಮಾಡಿದ್ದೆವು. ಆ ಹೊಂದಾಣಿಕೆಗೆ ಎಷ್ಟೋ ಪ್ರಯತ್ನ ಮಾಡಿದ್ರು. ಮೊದಲೊಂದು ಎರಡು ಮೂರು ಸಲ ಹೊಂದಾಣಿಕೆ ಆಗಿತ್ತು. ಆಮೇಲೆ ಮಾಲೀಕರು ಬರಲಿಲ್ಲ, ಈ ಸಂಬಂಧಪಟ್ಟ ಮನೆದವ್ರು ಯಾರೂ ಬರ್ ಬರಲಿಲ್ಲ. ಅದು ಅದಾದಮೇಲೆ ನಾವು ಕಡೆ ಒಂದು ಡೆಡ್ಲೈನ್ ಕೊಟ್ಟರು ಮೊನ್ನೆ ನಮ್ಗೆ ಹತ್ತನೇ ತಾರೀಕಿಗೆ ನೀವು ತೆರವುಗೊಳಿಸ್ಬೇಕಂತೇನು. ಅದಕ್ಕೆ ನಾವು ಆದೇಶನೇ ಪಾಲನೆ ಮಾಡಿ ನಾವು ಇವತ್ತು ಅವ್ರು ಎಂಬತ್ನಾಲ್ಕು ಕುಟುಂಬಗಳಿಗೆ ನಾವು ತೆರವುಗೊಳಿಸಿದ್ದೀವಿ. ಈಗ ನಾನು ಇಷ್ಟೇ ಹೇಳಕ್ಕೆ ಬಯಸ್ತೀನಿ, ಆ ಎಂಬತ್ನಾಲ್ಕು ಕುಟುಂಬಗಳಿಗೆ ಎಷ್ಟು ದುಃಖ ಆಗಿದೆ ಅಷ್ಟೇ ದುಃಖ ನಮ್ಮ ಸದಸ್ಯರಿಗಾಗಲಿ, ನನಗಾಗಲಿ, ಎಮ್ ಎಲ್ ಅವ್ರಿಗಾಗಲಿ, ಎಲ್ಲರಿಗೆ ಒಂದು ದುಃಖದಲ್ಲಿ ವಾತಾವರಣದಲ್ಲಿ ಇದ್ದೀವಿ. ಆ ಎಂಬತ್ನಾಲ್ಕು ಕುಟುಂಬಗಳಿಗೆ ಒಂದು ಆಶ್ರಯ ಕೊಡೋದು ಜವಾಬ್ದಾರಿ ನಮ್ಮೆಲ್ಲ ಸದಸ್ಯರದು, ನಮ್ದು ಎಲ್ಲರದ್ದು ಇದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಈ ಎಂಬತ್ನಾಲ್ಕು ಕುಟುಂಬಗಳಿಗೆ ಈಗ ನಮ್ಮ ಶರಣಪ್ಪ ಸುಣಗಾರವರ ಏನು ತೋಟದ ಹತ್ರ ಒಂದು ನಮ್ಮ ಹದಿಮೂರು ಎಕರೆ ಲೇಔಟ್ ಏನಿದೆ, ಅಲ್ಲಿ ಮೂರು ಎಕರೆದಲ್ಲಿ ಎಂಬತ್ನಾಲ್ಕು ಕುಟುಂಬಗಳಿಗೆ ನಾವು ಜಾಗ ಕೊಟ್ಟು ಅಲ್ಲಿ ಅದ್ರ ಜೊತೆ ಮೂಲ ಸೌಕರ್ಯ ಮೂಲ ಸೌಕರ್ಯ ಆದಂಥ ನೀರಿನ ಸಪ್ಲೈ ಆಗಿರಲಿ, ಡ್ರೈನೇಜ್ ಆಗಿರಲಿ, ಲೈಟ್ ಆಗಿರಲಿ, ಗಾರ್ಡನ್ ಆಗಿರಲಿ, ಮೇನ್ ರೋಡ್ಗಳಾಗಿರಲಿ, ಎಲ್ಲ ರೋಡ್ ಮಾಡಿಕೊಟ್ಟು ನಾವು ಅವರಿಗೆ ಅಲ್ಲಿ ನಾವು ಸ್ಥಳಾಂತರ ಮಾಡ್ತೀವಿ. ಅದಕ್ಕೆ ನಮಗೆ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ನಾನು ನಿಮ್ಮ ಪರವಾಗಿ ಆ ನೊಂದಂಥ ಬಡ ಕುಟುಂಬಗಳಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮುಖಾಂತರ
ಈಗ
ನಿಮ್ಮ ಮುಖಾಂತರ
ತಿಳ್ಸಕತ್ತೀನಿ.
ನಮ್ಮ ಮುಖಾಂತರ ತಿಳ್ಸಾಕತ್ತೆ.
ಹೇಳಕತ್ತೀನಿ.
ಈಗ ಅವ್ರು ಮೂರು ದಿನದಿಂದ ಪ್ರತಿಭಟನೆ ಮಾಡಾಕತ್ತಾರೆ.
ಹ್ಞೂ
ಅಲ್ಲಿ ನಿಮ್ಮ ಪುರಸಭೆಯವರು ಯಾರೂ ಅವರಿಗೆ ಇಲ್ಲಿ ತನಕ ಸ್ಪಂದಿಸಿಲ್ಲ ಅಂತೇಳಿ ಆರೋಪ ಮಾಡಿದ್ರು ಅವರು. ಯಾಕಂದ್ರೆ ಬಿಸಿಲಾಗ ಮೂರು ದಿನದ ಪ್ರತಿಭಟನೆ, ಯಾಕಂದ್ರೆ ಮನೆಗಳು ಕಳೆದುಕೊಂಡಾರ, ಮಕ್ಳು ಬೀದಿಗೆ ಬಂದಾರ.
ಬಂದರೆ ಸರ್, ನಾವು ಅವರಿಗೆಲ್ಲನೂ ಅರೇಂಜ್ಮೆಂಟ್ ಮಾಡಿದ್ದೆವು, ಫುಡ್ ಅರೇಂಜ್ಮೆಂಟ್ ಮಾಡಿದ್ದೆವು, ಅಕಾಮಿಡೇಷನು ಅರೇಂಜ್ಮೆಂಟ್ ಮಾಡಿದ್ದೆವು, ಹಾಸ್ಟೆಲ್ ಒಳಗೆ, ಆಮೇಲೆ ಕಲ್ಯಾಣ ಮಂಟಪದವ್ರು ರಿಕ್ವೆಸ್ಟ್ ಮಾಡಿ ಏಳು ಕಡೆ ಅರೇಂಜ್ಮೆಂಟ್ ಮಾಡಿದ್ದೆವು. ಏಳು ಕಡೆ ಯಾರೂ ಒಬ್ಬರು ಹೋಗಲಿಲ್ಲ.
ಪುನರ್ವಸತಿ ಕೇಂದ್ರ
ಆದ್ರೆ ಒಂದು ಕುಟುಂಬ.
ಪುನರ್ವಸತಿ ಕೇಂದ್ರ
ಮಾತ್ರ ನಾವು ಕರ್ಕೊಂಡೋಗಿ ಹಾಸ್ಟೆಲಲ್ಲಿ ಬಿಟ್ಟಿದ್ದು.
ಅಲ್ಲ, ಒಂದು ಐದು ಕುಟುಂಬ ಇದ್ದು ಆಮೇಲೆ ಸಾಯಂಕಾಲ ಹೋದ್ರೆ ಅವ್ರು ಸಾಯಂಕಾಲ ಹೋದ್ರೆ ಅವರು ಸಿಗ್ಲಿಲ್ಲ.
ಆಮೇಲೆ ಊಟದ ವ್ಯವಸ್ಥೆ ಮಾಡಿದ್ವಿ ಎಲ್ಲರೂ. ಅವರು ಸಿಗ್ಲಿಲ್ಲ, ಅವರು ಹೊರ್ಟೋದ್ರು.
ಮೂರು ರೌಂಡ್ಸ್ ಮಾಡಿದ್ವಿ ಸರ್ ನಾವು, ಎಲ್ಲ ಹಾಸ್ಟೆಲ್ಗಾಗಲಿ ಕಲ್ಯಾಣ ಮಂಟಪಗಾಗಲಿ.
ಅಂದ್ರೆ ಈಗ ಅವರು ಎಲ್ಲಿ ಅದಾರ ಅದು ಬೇಕಲ್ರಿ.
ಹಾಂ ಸರ್,
ಅಷ್ಟು ಎಂಬತ್ನಾಲ್ಕು ಜನ ಎಲ್ಲಿ ಒಂದ್ ಕಡೆ ಹಿಂಗ
ಅಲ್ಲ, ಅವ್ರವ್ರು
ಎಲ್ಲ ಒಂದು ಕಡೆ ಅಲ್ರಿ, ಎಲ್ಲ ಒಂದು ಕಡೆ ಸೇರ್ಸಷ್ಟು ಜಾಗ ಇರಲಿಲ್ಲ.
ಅಂದ್ರೆ ಹ್ಮ್
ಅದಕ್ಕೆ ಏಳು ಜಾಗ ಗುರುತಿಸಿದ್ದೆವು ನಾವು. ಕಲ್ಯಾಣ ಮಂಟಪಗಳು ಮತ್ತು ಹಾಸ್ಟೆಲ್ಗಳು ಗುರುತಿಸಿದ್ದೆವು. ಗುರುತಿಸಿ ಅವ್ರಿಗೆಲ್ಲರಿಗೂ ತಿಳಿಸಿದ್ದೆವು. ಆಮೇಲೆ ನಾವು ಅವ್ರಿಗೆ ಇಲ್ಲಿ ಹೋದ್ಮೇಲೆ ಅವ್ರು ಹೋಗಿ ನಾವು ನೋಡಿದ್ರೆ ಯಾರೂ ಅಲ್ಲಿ ಇರಲಿಲ್ಲ.
ಎಲ್ಲ ಅವ್ರವರು.
ಒಂದು ಐದು ಕುಟುಂಬ ಅಷ್ಟೇ ಒಂದು ಹಾಸ್ಟೆಲ್ ಒಳಗೆ ಇದ್ದೇವೆ.
ಅಲ್ಲಿ ಅಂಬೇಡ್ಕರ್ ಸರ್ಕಲ್ದಾಗೆ ಅದಾರ ಅವ್ರು, ಅಲ್ಲೇ
ಅದಾರ ಸರ್, ಅಲ್ಲಿ ಅದಾರ.
ಇಲ್ಲೇ ಅದಾರ ಎಲ್ಲರೂ, ಇಲ್ಲೇ ಅದಾರ.
ಏನು ಸರ್?
ಅಂಬೇಡ್ಕರ್ ಸರ್ಕಲ್ದಾಗ ಒಳಗೆ ಅದಾರ.
ಅಂದ್ರೆ
ಇಲ್ಲಿ ಪ್ರತಿಭಟನೆ ಒಳಗೆ ಅದಾರ
ಇಲ್ಲ
ನೀವು ಈಗ
ಎಲ್ಲರೂ.
ಅದಾರ ಸರ್, ನಾವು ಪುನರ್ವಸತಿ ಮಾಡಿದ್ದು ಹೇಳಕತ್ತೀನಿ ನಾನು.
ಇಲ್ರಿ ಅಧ್ಯಕ್ಷರೇ, ಈಗ ನಮ್ಮ ನಮ್ಮ
ಮಾಡಿದ್ರಲ್ಲ
ಹಾಂ,
ಉದ್ದೇಶಗಳೇನು, ನೀವಿಲ್ಲಿ ನಮ್ಮ ಮುಖಾಂತರ ಮಾಧ್ಯಮದವ್ರ ಮುಖಾಂತರ ಹೇಳೋದಕ್ಕಿಂತಲೂ ಪ್ರತಿಭಟನೆಕಾರರಿಗೆ ಅಲ್ಲೇ ಹೋಗಿ ನಾವು ಈ ರೀತಿ ನಿಮಗೆ ಎಂಬತ್ತು ಕುಟುಂಬಗಳಿಗೆ ಎಂಬತ್ನಾಲ್ಕು ಕುಟುಂಬಗಳಿಗೆ ನಿಮಗೆ ನಾವು ಈ ರೀತಿ ವ್ಯವಸ್ಥೆ ಮಾಡಿದ್ದೀವಿ, ನೀವು ಪ್ರತಿಭಟನೆ ಹಿಂದೆ ತಗೊಳ್ಳಿ ಅಂತ ಹೇಳ್ಬೋದಲ್ಲ ಅಂತ ಹಾಂ ಆಗ್ತಿತ್ತಂತ ನಮ್ಮ ಉದ್ದೇಶ.
ಸರ್, ಹೇಳಿ ಅವ್ರಿಗೆ ಎಬ್ಬಿಸ್ಬಿಟ್ರೆ ಚಲೋ ಆಗ್ತದೆ, ಬಿಸಿಲಾಗ ಕುಂತಾರ.
ಇಲ್ಲಿ ಇಲ್ಲಿ ಹೇಳೋದೇ ಅಲ್ಲಿ ಹೇಳಿಬಿಟ್ರು.
ಅಲ್ಲಿ ಹೇಳಿದ್ರಿ ಅಂದ್ರೆ ಯಾಕಂದ್ರೆ ಎಂ ಭಾಳ ಅಲ್ಲಿ ಅವ್ರ ಪರಿಸ್ಥಿತಿ ಏನೋ ಬಾಳಿಕೆ ತಿನ್ಕೊಂಡು ಹಂಗೆ ಹಿಂಗೆ ಮಾಡ್ಕೊಂಡು ಅದಾರ.
ಅಲ್ಲೇ ಇದನ್ನೇ ಅಲ್ಲಿ ಹೇಳ್ಬಿಟ್ರೆ ಅಲ್ಲಿನೂ ನಾವು
ನೀವೆಲ್ಲರಲ್ಲಿ ಹೋಗಿ ಅವ್ರಿಗೆ ಒಂದು ಸ್ವಲ್ಪ ಇಲ್ಲ ನಿಮ್ಮ ಮನವೊಲಿಸಿ ಆಗ್ಯದ ನಮಗೇನೋ ವ್ಯವಸ್ಥೆ ಮಾಡಿಕೊಟ್ಟು ಅಂತ ಹೇಳಿ ನಂಬಲ್ಲಿ ಹೇಳುದೇ ಅಲ್ಲಿ ಹೇಳಿದ್ರೆ ಒಂದು ಏನೋ ಆಗ್ತಿತ್ತು ಅನ್ನೋ ವಿಚಾರ ನಮ್ದು.
ಇದು ಮೀಟಿಂಗ್ ಮಾಡ್ತೀವಿ ಸರ್, ಮತ್ತೊಂದು ಸಲ ಮೀಟಿಂಗ್ ಮಾಡಿ ಡಿಸ್ಕಸ್ ಮಾಡಿ.
ಬಿಸಿಲಲ್ಲಿ ಕೂತಿದ್ದಾರೆ ಸರ್. ಅವರೇನೋ ಟೆಂಟ್ ಹಾಕಿದ್ರಂತೆ, ಅವರು ಪೊಲೀಸ್ ಇಲಾಖೆಯವರು ಟೆಂಟ್ ಹಾಕಬೇಡ ಅಂತ ಹೇಳಿದ್ರಂತೆ.
ಪೊಲೀಸರು ಅದನ್ನು ಕಿರ್ಸಿದ್ರು, ಟೆಂಟ್
ಸೊ
ಯಾರು?
ಪೊಲೀಸರು
ಅವರು ಬಿಸಿಲಲ್ಲೇ ಕೂತಿದ್ದಾರೆ ಸರ್.
ಹ್ಞೂ ಹ್ಞೂ.
ಅವರು ಟೆಂಟ್ ಹಾಕ್ಬೇಕಾದ್ರೆ ಪೊಲೀಸರು ಬೇಡ ಅಂತೇಳಿ ಹೇಳಿದ್ರಂತೆ ಸರ್.
ಇಲ್ಲ ಹಾಕಿದ್ದು ತೆಗ್ಸಿದ್ರು.
ಕಳ್ಸ್ಯಾರ ಅವ್ರು.
ಹಾಕಿದ್ರು ಮತ್ತೆ.
है। अभी सब्सक्राइब करें।